ಮದುವೆ ಮನೆಯಲ್ಲಿ ಡೋಲಿನ ಶಬ್ದಕ್ಕೆ ಕುಣಿದು ಕುಪ್ಪಳಿಸುವ ಜನರಿಗೇನು ಗೊತ್ತು ಡೋಲು ಬಡಿಯುವವನ ಸಂಕಷ್ಟ ಮತ್ತು ಕಷ್ಟ. ಉಸಿರುಗಟ್ಟಿ ಡೋಲು ಬಡಿತಾನೆ ಇರ್ತಾನೆ. ನಮಸ್ಕಾರ. ಇವತ್ತು ನಾನು ಧನುರ್ ರಾಶಿಯ ಜುಲೈ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ವಿಶೇಷವಾಗಿ ಮನೆಗೆ ಮಾರಿ ಪರರಿಗೆ ಉಪಕಾರಿ ಎನ್ನುವಂಥ ರಾಶಿ ಈ ಧನುರ್ ರಾಶಿ. ಅವ್ರು ಯಾವತ್ತಿದ್ರೂ ಕೂಡ ಮನೆಯವರಿಗೆ ಒಂಥರ ಮಾರಿ ಥರನೇ. ಅವ್ರು ಹೇಳಿದ್ದು ಮನೆಯವರಿಗೆ ಯಾರಿಗೂ ಅಷ್ಟೊಂದು ಆಗಿ ಬರೋದಿಲ್ಲ. ಯಾಕಂತಂದರೆ ಏಕ್ಮಾರ್ ದೋತು ಕೂಡ ಅಂದ್ಕೊಂಡು ಏನು ಹಿಂದಿಲಿ ಹೇಳ್ತಾರೆ, ಅವರು ಕಡ್ಡಿ ಮುರಿದಂಗೆ ಮಾತಾಡುವಂಥ ವ್ಯಕ್ತಿತ್ವ, ನೇರ ನೇರ ವ್ಯಕ್ತಿತ್ವ. ಹಾಗಾಗಿ ಅವರು ಮನೇಲಿ ಏನೇ ಮಾತಾಡಿದರೂ ಕೂಡ ಮನೆಯವರಿಗೆಲ್ಲ ಸ್ವಲ್ಪ ಇವನು ಏನಪ್ಪ ಮಾತಾಡ್ತಾನೆ, ಇದ್ದಕ್ಕಿದ್ದಂಗೆ ಏನೇನೆಲ್ಲ ಹೇಳ್ತಾನಲ್ಲ ಹೇಳುವಂಥ ಫೀಲಿಂಗ್ಸು ಇರ್ತದೆ. ಅವ್ರಿಗೆ ಅರ್ಥ ಮಾಡ್ಕೊಳ್ಳುವಂಥದ್ದು ಸ್ವಲ್ಪ ಕಷ್ಟ ಸಾಧ್ಯ. ಯಾಕೆಂತಂದರೆ ಅವರು ಮಾತಾಡುವಂಥ ಮಾತು ಕಡ್ಡಿ ತುಂಡಾದಂಗೆ ಇರ್ತದೆ. ಈ ಧನುರ್ ರಾಶಿಯವರ ಜುಲೈ ಭವಿಷ್ಯದಲ್ಲಿ ಏನೆಲ್ಲ ಶುಭ ಫಲಗಳಿದೆ ಅಥವಾ ಏನೆಲ್ಲ ಅಶುಭ ಫಲ ಇದೆ. ಯಾವುದೇ ಒಂದು ರಾಶಿಯಲ್ಲಿ ಶುಭ ಫಲ ಅಂತ ಬಂದಾಗ ಅಶುಭ ಫಲನೂ ಕೂಡ ಇದ್ದೇ ಇರ್ತದೆ. ಒಳ್ಳೆಯದು ಅಂತ ಬಂದಾಗ ಕೆಟ್ಟದ್ದು ಇದ್ದೇ ಇರ್ತದೆ. ಅದೇ ರೀತಿ ರಾತ್ರಿ ಆದಮೇಲೆ ಬೆಳಕಾಗಲೇಬೇಕು. ಹಾಗಾಗಿ ಈ ಜುಲೈ ತಿಂಗಳು ಹೇಳುವಂಥದ್ದು ಈ ಧನು ರಾಶಿಯವರಿಗೆ ಒಂದು ಕತ್ತಲೆಯಿಂದ ಬೆಳಕಿನೆಡೆಗೆ ಬಂದಂತೆ ಅತ್ಯುತ್ತಮವಾದಂಥ ಒಂದು ಬದಲಾವಣೆಗಳು ಮತ್ತು ಮಹತ್ತರದ ಕಾರ್ಯ ಸಾಧನೆಯನ್ನು ಮಾಡುವಂತಹ ಒಂದು ತಿಂಗಳು ಅಂತಂದರೆ ಈ ಜುಲೈ ತಿಂಗಳಾಗಿರ್ತದೆ. ಹಾಗಾಗಿ ಮೊದಲನೆಯದಾಗಿ ನಿಮ್ಮ ರಾಶ್ಯಾಧಿಪತಿ ಗುರು ಏಳನೇ ಮನೆಯಲ್ಲಿ ಸ್ಥಿರವಾಗಿರುವಂಥದ್ದು. ಇದರಿಂದ ಏನಾಗುತ್ತೆ ಕೇಳಿದ್ರೆ ಒಂದು ಮಹತ್ತರದ ಬದಲಾವಣೆ ಕಾಣುವ ತಿಂಗಳು. ನೀವೇನೆಲ್ಲ ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ರಿ ನಿಮ್ಮ ಲೈಫಲ್ಲಿ, ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದ್ಕೊಂಡು ಅಲ್ವಾ? ಹಾಗಾಗಿ ಅಂಥ ಒಂದು ಬದಲಾವಣೆ ಕಾಣುವ ಸಮಯ ಈ ಜುಲೈ ತಿಂಗಳಾಗಿರ್ತದೆ. ಅದೇ ರೀತಿಯಾಗಿ ನಿಮ್ಮ ಧನಸ್ಥಾನ ಅಂತ ಬಂದರೆ ಗಳಿಕೆಯ ಮಟ್ಟ ಅತಿ ಉತ್ತಮವಾಗಿರುವಂಥದ್ದು. ಈ ಮೊದಲು ನೀವು ಏನೇ ಮಾಡಿದರೂ ಕೂಡ ಬರುವಂಥ ಅಮೌಂಟ್ಗಳು ಬರದೇ ಇರುವಂಥದ್ದಾಗಿರ್ಬೋದು, ಅಥವಾ ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಅದ್ರ ಬಿಲ್ ಪೇಮೆಂಟ್ ಆಗುವಂಥದ್ದಾಗಿರಲಿ, ಯಾವುದೇ ಒಂದು ಇನ್ಕಮ್ ಸೋರ್ಸು ಕೂಡ ಆವಾಗವಾಗ ಹೋಲ್ಡ್ ಆಗ್ತಾ ಇತ್ತಲ್ವ, ಅದೆಲ್ಲ ಸರಾಗವಾಗಿ ಈ ಜುಲೈ ತಿಂಗಳಲ್ಲಿ ನಿಮಗೆ ಬರುವಂಥದ್ದಾಗ್ತದೆ. ಹಾಗಾಗಿ ಈ ವಿಡಿಯೋನ ಕೊನೆ ತನಕನೂ ಕೇಳಿ ನೀವು, ಖಂಡಿತವಾಗಲೂ ಕೂಡ ನಿಮಗೆ ಕೆಲವೊಂದಿಷ್ಟು ಉಪಯುಕ್ತವಾದ ಮಾಹಿತಿಗಳು ಕೂಡ ಈ ವಿಡಿಯೋದಲ್ಲಿ ಇರ್ತದೆ. ಇನ್ನು ಬಿಸ್ನೆಸ್ ವಿಚಾರಕ್ಕೆ ಬಂದರೆ ಯಾರೆಲ್ಲ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ ಧನುರಾಶಿಯವರು, ಆಲ್ಮೋಸ್ಟ್ ಧನುರಾಶಿಯವರು ಸ್ವಂತವಾಗಿ ಏನಾದರೂ ಮಾಡಬೇಕು ಅಂದ್ಕೊಂಡು ಆಸೆ ಪಟ್ಕೊಂಡಿರುವಂಥವ್ರು, ಅಥವಾ ಸ್ವಂತವಾಗಿ ತಾವೇನಾದರೂ ಮಾಡಬೇಕು ಅಂದ್ಕೊಂಡ್ಬಿಟ್ಟು ಈ ಬಿಸ್ನೆಸ್ ಫೀಲ್ಡಲ್ಲಿರೋರು, ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿರುವವರು, ಅಥವಾ ಯಾವುದೇ ರೀತಿಯಾದಂಥ ಒಂದು ಗೌರ್ಮೆಂಟ್ ಕಾಂಟ್ರಾಕ್ಟ್ಗಳಾಗಿರ್ಬೋದು, ಪ್ರೈವೇಟ್ ಕಾಂಟ್ರಾಕ್ಟ್ಗಳಾಗಿರ್ಬೋದು, ಇಂತಹ ಎಲ್ಲ ಬಿಸ್ನೆಸ್ ಮ್ಯಾನ್ಗಳಿಗೆಲ್ಲ ಈ ಜುಲೈ ತಿಂಗಳು ಹೇಳುವಂಥದ್ದು ಅತಿ ಉತ್ತಮವಾಗಿದೆ. ಹಾಗಾಗಿ ನೀವು ಏನೆಲ್ಲ ಒಂದೊಂದು ಪ್ಲ್ಯಾನ್ ಇಟ್ಕೊಂಡಿದ್ರಿ, ಯಾವುದೆಲ್ಲ ನಿಮ್ಮದು ಪ್ರಾಜೆಕ್ಟ್ಗಳಿತ್ತು ಈ ಬಿಸ್ನೆಸ್ ವಿಚಾರವಾಗಿ, ಅದನ್ನು ಖಂಡಿತವಾಗ್ಲೂ ಕೂಡ ಈ ಜುಲೈ ತಿಂಗಳಲ್ಲಿ ಮಾಡ್ಬೋದು. ಆರೋಗ್ಯದ ವಿಚಾರ ಅಂತ ಬಂದರೆ 1ರಿಂದ 16ನೇ ತಾರೀಕುವರೆಗೂ ನಿಮ್ಮ ಆರೋಗ್ಯ ಸ್ಥಿರವಾಗಿರುವಂಥದ್ದು, ಅದರಲ್ಲಿ ಏನೂ ತೊಂದರೆ ಇರೋದಿಲ್ಲ. ಆದರೆ 16ನೇ ತಾರೀಕಿಯ ನಂತರದಲ್ಲಿ ಒಂದು ಸ್ವಲ್ಪ ಜ್ವರ, ನೆಗಡಿ, ಕೆಮ್ಮು, ಒಂಥರ ಮೈಗ್ರೇನ್ ಆಗುವಂಥದ್ದು ಇರ್ತದೆ. ಅದು ಎಲ್ಲಿವರೆಗೆ ಕೇಳಿದರೆ 25ನೇ ತಾರೀಕುವರೆಗೆ ಇರ್ತದೆ. ಅತಿಯಾದಂಥ ಮಳೆಯಲ್ಲಿ ನೆನೆಯೋದು ಅಥವಾ ತಣ್ಣೀರು ಕುಡಿಯೋದು ಇಂಥವೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಈ ಮೈಗ್ರೇನು ಒಂದು ಜ್ವರ ಅಂತ ಬಂದರೆ ತುಂಬ ವೀಕ್ನೆಸ್ ತಂದುಬಿಡ್ತದೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರೋದು ಅತ್ಯುತ್ತಮ. ಇನ್ನು ವಿದ್ಯಾಭ್ಯಾಸ ಅಂತ ಬಂದರೆ ಉತ್ತಮ ಅಂತ ನಾನು ಹೇಳೋದಿಲ್ಲ, ಸರ್ವಶ್ರೇಷ್ಠವಾಗಿದೆ ಈ ಜುಲೈ ತಿಂಗಳಲ್ಲಿ. ವಿದ್ಯಾರ್ಥಿಗಳಿಗೆ ಒಂಥರ ಲಾಟ್ರಿ ಹೊಡೆದಂಗಿದೆ. ನೀವೇನೇ ಒಂದು ಸಣ್ಣ ಪ್ರಮಾಣದಲ್ಲಿ ಯಾವ್ದಾದ್ರು ಒಂದು ಸ್ಟಡಿ ಮಾಡಿದರೂ ಕೂಡ ಅದು ಒಂದು ಮಹತ್ತರವಾದಂಥ ಒಂದು ಬೆಳವಣಿಗೆ ಕಾಣ್ಬೋದು. ನೀವು ಏನೇ ಓದಿದರೂ ಕೂಡ ಇಮ್ಮಿಡಿಯೇಟಾಗಿ ನಿಮಗೆ ಒಂದು ತಲೆಯಲ್ಲಿ ಹೋಗುವಂಥದ್ದು, ಅರ್ಥ ಆಗುವಂಥದ್ದು ಆಗ್ತದೆ. ಹಾಗಾಗಿ ಖಂಡಿತವಾಗ್ಲೂ ನಿಮ್ಮ ಶ್ರಮ ಇದ್ದೇ ಇರಬೇಕಾಗ್ತದೆ. ವಿದ್ಯಾರ್ಥಿಗಳನ್ನು ಬಿಟ್ಟು ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮೆಲ್ಲ ಪ್ರಿಪೇರ್ ಆಗ್ತಾ ಇರುವಂಥವ್ರು, ಕೆಲವೊಂದಿಷ್ಟು ಕೋಚಿಂಗನ್ನು ಪಡ್ಕೊಳ್ತಾ ಇದ್ದವರು, IAS ಆಗಿರಲಿ, IPS ಆಗಿರಲಿ, ಯಾವುದೇ ಒಂದು ಹೈಯರ್ ಏನು ಎಕ್ಸಾಮ್ ಪ್ರಿಪೇರ್ ಮಾಡ್ತಾಯಿದ್ರಿ, ನಿಮಗೆಲ್ಲ ಕೂಡ ಅತಿ ಉತ್ತಮವಾಗಿದೆ. ಹಾಗಾಗಿ ನೀವು ಮಾಡುವಂತಹ ಈ ಸ್ಪರ್ಧಾತ್ಮಕ ಪರೀಕ್ಷೆಯ ತಯಾರಿಯನ್ನು ಶ್ರಮದಿಂದ ಮಾಡಿ ಖಂಡಿತವಾಗ್ಲೂ ಕೂಡ ಒಳ್ಳೆಯದು ಆಗ್ತದೆ, ಅದರ ರಿಸಲ್ಟು ಕೂಡ ಅಷ್ಟೇ ಚೆನ್ನಾಗಿರ್ತದೆ. ವೈವಾಹಿಕ ಜೀವನದಲ್ಲಿ 16ನೇ ತಾರೀಕು ಒಳಗಡೆಯಿಂದ 1ರಿಂದ 16ರ ಒಳಗೆ ಏನಿದೆ, ಒಂದು ಸ್ವಲ್ಪ ನಿಮ್ಮ ಸಂಗಾತಿಯ ಜೊತೆಗೆ ಒಂದು ವಾಗ್ವಾದಗಳು, ಆರ್ಗ್ಯುಮೆಂಟ್ಗಳು ಅಥವಾ ಮಾತಿಗೆ ಮಾತು ಬೆಳೆಯುವಂಥ ಸಾಧ್ಯತೆಗಳಿದೆ. ಒಂದು ಸ್ವಲ್ಪ ನಿಮ್ಮ ಟೆಂಪರ್ ಜಾಸ್ತಿ ಆಗುವಂಥದ್ದು, ಸಿಟ್ಟು ಜಾಸ್ತಿ ಆಗುವಂಥದ್ದು, ನೀವು ಯಾರ್ದೋ ಮಾತು ಕೇಳೋದಿಲ್ಲ. ಮೂಲತಃ ತಪ್ಪು ತಿಳ್ಕೊಬೇಡಿ, ಮೂಲತಃ ಒಂದು ಸ್ವಲ್ಪ ಸಿಟ್ಟಿನ ಸ್ವಭಾವ, ಸಿಡುಕಿನ ಸ್ವಭಾವ ಧನುರ್ರಾಶಿಯವರು ಹೊಂದಿರ್ತಾರೆ, ಅದ್ರ ಬಗ್ಗೆ ಬೇರೆ ಮಾತಿಲ್ಲ. ನಾನು ಹೇಳಿದ್ದೇ ಕೆಲವೊಂದು ಜಾಗದಲ್ಲಿ ಸರಿ ಆಗಬೇಕು ಹೇಳುವಂಥದ್ದು ನಿಮ್ಮದು ಒಂದು ಆಶಾಭಾವನೆ ಇರ್ತದೆ. ಅದಕ್ಕಾಗಿ ನಾನು ಈ ವಿಡಿಯೋದ ಸ್ಟಾರ್ಟಿಂಗಲ್ಲೇ ಒಂದು ಮಾತು ಹೇಳಿದೆ, ಮನೆಗೆ ಮಾರಿ ಪರರಿಗೆ ಉಪಕಾರಿ ಅಂದ್ಕೊಂಡು. ಇದ್ರ ಬಗ್ಗೆ ನಾನು ಮುಂದೆ ಹೇಳ್ತೇನೆ. ಈಗ ಸಾಂಸಾರಿಕ ಜೀವನ ಅಂತ ಬಂದರೆ ಒಂದು 16ನೇ ತಾರೀಕು ಮೊದಲು ಅಂತ ಹೇಳಿದೆ ನಾನು. ಅಲ್ಲಿ ತನಕ ನೀವು ಒಂದು ಸ್ವಲ್ಪ ಸಮಾಧಾನವಾಗಿ ನಿಮ್ಮ ಸಂಗಾತಿ ಜೊತೆಗೆ ಉಳಿಯೋದು ಒಳ್ಳೆಯದು. ಇಲ್ಲ ಅಂತಂದರೆ ಅದು ವಾಗ್ವಾದ ಜಾಸ್ತಿ ಆದರೆ ತಾರಕಕ್ಕೆ ಇರ್ತದೆ ಅಲ್ವಾ? ಹಾಗಾಗಿ ಸುಖ ಸುಮ್ಮನೆ ಜಗಳ ಮಾಡುವಂಥದ್ದು ಬೇಡ. 16ರ ನಂತರದಲ್ಲಿ ತುಂಬ ಚೆನ್ನಾಗಿದೆ. ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಆಗಿರಲಿ, ನಿಮ್ಮ ದಾಂಪತ್ಯ ಜೀವನ ಆಗಿರಲಿ, ಎಲ್ಲ ರೀತಿಯಿಂದನೂ ಕೂಡ ನಿಮಗೆ ಒಂಥರ ಕೂಲ್ ಮೈಂಡೆಡ್ ಆಗಿ ಒಂಥರ ಸಂತೋಷದಿಂದ ತಾವು ಕಳೀಬಹುದು. ಇನ್ನು ಕೆರಿಯರ್ ವಿಚಾರಕ್ಕೆ ಬಂದರೆ, ನೀವು ಎಲ್ಲೇ ಯಾವ ITನಲ್ಲಿ ಕೆಲಸ ಮಾಡ್ತಿರೋ, ನಾನ್ ITನಲ್ಲಿ ಕೆಲಸ ಮಾಡ್ತಿರೋ, ಗೌರ್ಮೆಂಟಲ್ಲಿ ಮಾಡ್ತಿರೋ, ಅಥವಾ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡೋವರೆಗೂ ಬಂತು. 16ರ ನಂತರದಲ್ಲಿ ಏನಾಗ್ತದೆ ಕೇಳಿದ್ರೆ, ಒಂದು ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗುವಂಥದ್ದು, ಆಲಸ್ಯತನ ಜಾಸ್ತಿ ಆಗ್ತದೆ, ಮತ್ತು ಓವರ್ ಥಿಂಕಿಂಗು, ಬೇಡದೇ ಇರೋ ವಿಚಾರಗಳು ನಿಮ್ಮ ತಲೆ ಬರ್ತದೆ, ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದು. ಖಂಡಿತವಾಗಲೂ ನಿಮ್ಮದು ಚಿಂತನೆ ಇರಲಿ, ಚಿಂತೆ ಬೇಡ ಜೀವನದಲ್ಲಿ. ಚಿಂತೆ ಮಾಡಿ ಉದ್ಧಾರ ಆದವನು ಯಾರೂ ಇಲ್ಲ. ನಿಮ್ಮ ಚಿಂತನೆ, ಒಳ್ಳೆಯ ಚಿಂತನೆಗಳನ್ನು ಮಾಡಿ ನಿಮ್ಮ ಭವಿಷ್ಯಕ್ಕೆ ಉತ್ತಮವಾಗಿರ್ತದೆ. ಹಾಗಂತ ಏನೋ ಬಂದು ತಲೆ ಮೇಲೆ ಬಿದ್ದಂಗೆ ಸ್ಟ್ರೆಸ್ ತೊಗೊಂಡು ಕೂತ್ಕೊಳ್ಳೋದು ಅದೆಲ್ಲ ಮಾಡಿದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಒಂದು ಮೈಂಡ್ ಅಪ್ಸೆಟ್ ಆಗುವಂಥದ್ದಾಗ್ತದೆ. ಈ ಕೆರಿಯರ್ ವಿಚಾರ ಅಂತ ಬಂದರೆ ನಿಮಗೊಂದು ರಿಮಾರ್ಕ್ ಬರುವಂಥದ್ದಾಗ್ತದೆ. ಹಾಗಾಗಿ ಇಂಥ ಓವರ್ ಥಿಂಕಿಂಗ್ಗಳೆಲ್ಲ ಬೇಡ ಖಂಡಿತವಾಗ್ಲೂ.
ಈ ಕಂಕಣ ಭಾಗ್ಯದ ವಿಚಾರಕ್ಕೆ ಬಂದರೆ, ಯಾರ್ದೆಲ್ಲ ಮದುವೆ ಫಿಕ್ಸ್ ಆಗಿ ಮುರಿದು ಬೀಳ್ತಾ ಇತ್ತೋ ಅಥವಾ ಏನು ಇನ್ನೇನು ಆಗಬೇಕು, ಒಂದು ಮುಂದಿನ ತಿಂಗಳು ಎಂಗೇಜ್ಮೆಂಟು ಅಂದ್ಕೊಂಡು ಇದ್ದವ್ರದ್ದೆಲ್ಲ ಮದುವೆ ಎಲ್ಲ ಮುರಿದು ಬೀಳ್ತಾ ಇತ್ತಲ್ಲ, ಮತ್ತು ಯಾರೆಲ್ಲ ಬಂದ್ಬಿಟ್ಟು ಇನ್ನು ಮದುವೆ ಆಗಬೇಕು ಅಂದ್ಕೊಂಡ್ಬಿಟ್ಟು ಎಲ್ಲ ಹುಡುಗಂಗೆ ಸರ್ಚ್ ಮಾಡ್ತಾ ಇರೋರು ಅಥವಾ ಹುಡುಗ ಆದವ್ರು ಹುಡುಗಿಗೆ ಸರ್ಚ್ ಮಾಡ್ತಾ ಇರೋರಿಗೆಲ್ಲ ಒಂದು ಮದುವೆಯ ಭಾಗ್ಯ ಹೇಳುವಂಥದ್ದು ಈ ಜುಲೈ ತಿಂಗಳಲ್ಲಿದೆ. ಪ್ರಯತ್ನ ನಿಮ್ಮದು, ಫಲ ಆ ದೇವರು ಕೊಟ್ಟೇ ಕೊಡ್ತಾನೆ. ಆದರೆ ಒಳ್ಳೆಯ ಸಂಬಂಧವನ್ನು ಹುಡುಕಿ ನಾಲ್ಕು ಜನರ ಹತ್ರ ಎನ್ಕ್ವೈರಿ ಮಾಡಿ ಅವ್ರ ಬ್ಯಾಕ್ಗ್ರೌಂಡ್ ತಿಳ್ಕೊಂಡ್ಬಿಟ್ಟು ಮುಂದೆ ಸಾಗೋದ್ರಿಂದ ಖಂಡಿತವಾಗಲೂ ಕೂಡ ಈ ಮದುವೆ ಯೋಗ ಹೇಳುವಂಥದ್ದು ಈ ಧನುರ್ ರಾಶಿಯವರಿಗಿದೆ. ವಿಶೇಷವಾಗಿ ಈ ಧನುರ್ ರಾಶಿಯವರ ಬಗ್ಗೆ ಹೇಳಬೇಕು ಅಂತಂದರೆ, ಧನುರ್ ರಾಶಿಯವರು ಎಷ್ಟೇ ಕೆಲಸ ಮಾಡಲಿ, ಏನೇ ಮಾಡಿದ್ರೂ ಕೂಡ ಒಂಥರ ಈ ಬೂದಿಯೊಳಗಿನ ಕೆಂಡದ ಥರ, ಅದು ಯಾರಿಗೂ ಕೂಡ ಅಷ್ಟೊಂದು ಗೋಚಾರ ಆಗುವಂಥದ್ದಿಲ್ಲ. ನಿಮ್ಮ ಕೆಲಸಗಳು ಅಥವಾ ನಿಮ್ಮ ಪ್ರತಿಭೆ ಜನರಿಗೆ ಅಷ್ಟೊಂದು ತಿಳಿಯೋದಿಲ್ಲ. ತಿಳಿಯೋದಿಲ್ಲ ಅಂತಂದರೆ ನೀವು ಯಾರಿಗೂ ಕೂಡ ಜಾಸ್ತಿಯಾಗಿ ಎಕ್ಸ್ಪೋಸ್ ಮಾಡ್ಕೊಳ್ಳೋಕ್ಕೂ ಹೋಗೋದಿಲ್ಲ. ನನಗೆ ಅದು ಗೊತ್ತು, ಇದು ಗೊತ್ತು ಅಂದ್ಕೊಂಡು. ಬಟ್ ಎಲ್ಲ ಪ್ರತಿಯೊಂದು ಕೆಲಸನೂ ಕೂಡ ನಿಮ್ಗೆ ಗೊತ್ತಿರ್ತದೆ. ನೀವು ಇವತ್ತು ಏನಾದರೂ ಒಂದು ಕೆಲಸ, ಯಾರೋ ಒಬ್ಬರು ಒಂದು ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ನೀಟಾಗಿ ನೀವು ಒಂದ್ಸರಿ ನೋಡ್ಕೊಂಡ್ರಿ ಅಂತಂದರೆ ನಾಳೆ ಬೆಳಗ್ಗೆ ಆದರೆ ನೀವು ಆ ಕೆಲಸ ಮಾಡುವಷ್ಟು ಪರ್ಫೆಕ್ಟ್ ಆದಂಥ ಪ್ರತಿಭೆಯುಳ್ಳವರು ಅಂತಂದರೆ ಈ ಧನುರ್ ರಾಶಿಯವರು. ಆದರೆ ವಿಪರ್ಯಾಸ ಏನು ಅಂತಂದರೆ, ನಿಮಗೆ ಯಾವುದೇ ರೀತಿಯಾದ ಪ್ರತಿಭೆ ಇರಲಿ ಅಥವಾ ಎಷ್ಟೇ ನೀವು ಚಾಲಾಕಿಗಳಾಗಿರಲಿ, ಎಷ್ಟೇ ಆ್ಯಕ್ಟಿವ್ ಆಗಿದ್ರೂ ಕೂಡ ನಿಮ್ಮ ಪ್ರತಿಭೆ ಹೇಳುವಂಥದ್ದು ನಾಲ್ಕು ಜನರಿಗೆ ಗೊತ್ತಾಗ್ತಿರಲಿಲ್ಲ. ನೀವೆಷ್ಟು ಮಾಡಿದರೂ ಅಷ್ಟೇ, ಅದು ಆಫೀಸಾದರೂ ಬಂತು, ಮನೇಲಾದರೂ ಬಂತು, ಈ ಸಮಾಜದಲ್ಲಾದರೂ ಬಂತು. ಆದರೆ ಈ ಜುಲೈ ತಿಂಗಳಲ್ಲಿ ನಿಮ್ಮ ಪ್ರತಿಭೆ ಬೇರೆಯವರಿಗೆ ಗೋಚರವಾಗುವಂಥದ್ದು, ಬೆಳಕಿಗೆ ಬರುವಂಥದ್ದು ಆಗ್ತದೆ. ಹಾಗಾಗಿ ಇನ್ನಷ್ಟು ಶ್ರಮ ಹಾಕಿ ನಿಮ್ಮ ಕೆಲಸ ಮಾಡಿ. ಈ ಸಮಾಜದಲ್ಲಿ, ಈ ಸೊಸೈಟಿನಲ್ಲಿ ನೀವು ಯಾರು ಹೇಳೋದನ್ನು ಗುರುತು ಮಾಡಿಕೊಳ್ಳೋದು ಉತ್ತಮ. ಎಲ್ಲೋ ಒಂದು ಕಡೆಗೆ ತುಂಬ ಜನ ಇರ್ಬೋದು ಧನುರಾಶಿಯವರು, ಎಲ್ಲರೂ ಅಂತ ನಾನು ಹೇಳೋದಿಲ್ಲ, ತುಂಬ ಜನರಿಗೆ ಇದನ್ನು ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಏನಂತಂದರೆ, ಕೆಲವೊಂದು ಕಾರ್ಯಕ್ಷೇತ್ರಗಳಲ್ಲಿ, ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಕೆಲವೊಮ್ಮೆ ನೀವು ಮೂಲೆಗುಂಪಾಗಿರುವಂಥ ಸಾಧ್ಯತೆಗಳು ಅತಿ ಹೆಚ್ಚಿನದಾಗಿ ಈ ಧನುರ್ರಾಶಿಯವರಿಗೆ ಸಂಭಾವನೆ ಆಗಿದೆ. ಹಾಗಾಗಿ ಇಂತಹ ಮೂಲೆ ಗುಂಪಾಗಿದ್ದಂತಹ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಪ್ರಕಾಶಿಸುವಂತಹ ಒಂದು ಭಾಗ್ಯ, ಸೌಭಾಗ್ಯ ಈ ಜುಲೈ ತಿಂಗಳಲ್ಲಿದೆ. ಆದರೆ ನನ್ನದೊಂದು ಕಿವಿ ಮಾತು ಏನಂತಂದರೆ, ನೀವು ಏನೇ ಮಾಡಬೇಕಾದ್ರೂ ಕೂಡ ನೀವು ಸ್ವಲ್ಪ ನಿಮ್ಮ ಹೈಯರ್ ಅಥಾರಿಟಿಗೆ, ನಿಮ್ಮ ಮ್ಯಾನೇಜರ್ ಆದವರಿಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಗೊತ್ತಾಗೋ ಥರ ಕೆಲಸ ಮಾಡಿದರೆ ನಿಮ್ಗೆ ಆಗುವಂಥ ಒಂದು ಪ್ರಮೋಷನ್ ಆಗಿರಲಿ ಅಥವಾ ಯಾವುದೇ ರೀತಿಯಾದಂಥ ಒಂದು ಪೋಸ್ಟ್ ಬದಲಾವಣೆ ಆಗುವಂಥದ್ದು ಇದ್ದರೂ ಕೂಡ ಇದೆಲ್ಲ ಅನುಕೂಲಕ್ಕೆ ಬರ್ತದೆ. ಅದು ಹೇಗಾದರೂ ಆಗಲಿ, ನನ್ನ ಕೆಲಸ ನಾನು ಮಾಡ್ತೀನಿ ಅಂದ್ಕೊಂಡು ಹೋದರೆ ಈ ಕಾಲದಲ್ಲಿ ನಿಮಗೆ ಎತ್ತಿ ಇವನು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳುವಂತಹ ಒಂದು, ಎಲ್ಲರೂ ನನ್ನನ್ನು ಸ್ವಾರ್ಥನೇ ನೋಡ್ತಾ ಇರುವಂಥ ಈ ಪ್ರಪಂಚದಲ್ಲಿ, ಈ ಸ್ವಾರ್ಥಿಗಳ ಪ್ರಪಂಚದಲ್ಲಿ ಅಮಾಯಕ ನೀವೊಬ್ಬರಾಗಿದ್ದೀರಾ ಅಂದ್ಕೊಂಡು ನನ್ನ ಅಭಿಪ್ರಾಯ. ನೀವು ಯಾರ ಹತ್ರನೂ ಏನನ್ನು ಜಾಸ್ತಿ ಹೇಳ್ಕೊಳ್ಳೋಕೆ ಹೋಗೋದಿಲ್ಲ. ಏನಾದರೂ ಹೇಳ್ಕೊಳ್ಳೋದ್ರು ಕೂಡ ಅಷ್ಟೇ ನಿಮಗೆ ನಂಬಿಕೆ ಇರಬೇಕು ಅಂಥ ವ್ಯಕ್ತಿಗಳ ಹತ್ರ ಮಾತ್ರ ಹೇಳ್ಕೊಳ್ಳುವಂತಹ ಒಂದು ವ್ಯಕ್ತಿಗಳು ಅಂತಂದರೆ ಈ ಧನುರ್ ರಾಶಿಯವರಾಗಿರ್ತೀರಿ. ಹಾಗಾಗಿ ಈ ಮೂಲೆ ಗುಂಪು ಮಾಡುವಂಥದ್ದು ಕೆಲವೊಂದು ಕಂಪ್ನಿಗಳಲ್ಲಿ ನಡೆಯುತ್ತೆ. ಯಾಕಂತಂದರೆ ನನ್ನ ಸ್ವಾರ್ಥ ಸಾಧನೆ ನಾನು ಮಾಡ್ಕೋಬೇಕು ಅಂದಾಗ, ನಾನೆಲ್ಲಾದರೂ ಮೇಲ್ಮಟ್ಟಕ್ಕೆ ಹೋಗಬೇಕು ಅಂತಂದಾಗ ಕೆಲವೊಬ್ಬರು ತುಳಿಯುವಂಥ ವ್ಯಕ್ತಿಗಳು ಸಾವಿರಾರು ಈ ಸಮಾಜದಲ್ಲಿ. ಹಾಗಾಗಿ ಇಂಥ ಮೂಲೆ ಗುಂಪಾಗಿದ್ದ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಒಂದು ಪ್ರಕಾಶದ ಯೋಗ ಇದೆ ನಿಮಗೆ. ಹಾಗಾಗಿ ನಿಮ್ಮ ಕಾರ್ಯಕ್ಷೇತ್ರದಲ್ಲೂ ಕೂಡ ಪ್ರಕಾಶಿಸುವ ಯೋಗ ಬಂದಿದೆ, ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಇನ್ನೊಂದು, ದೈವಭಕ್ತಿ ಧನುರ್ರಾಶಿಯವರಿಗೆ ಇದ್ದೇ ಇರ್ತದೆ, ದೈವಭಕ್ತಿ ಇಲ್ಲ ಅಂತಲ್ಲ. ಆದರೆ ಎಷ್ಟೇ ನಿಮಗೆ ದೈವಭಕ್ತಿ ಇದ್ದರೂ ಕೂಡ ನೀವು ಜಾಸ್ತಿಯಾಗಿ ಕೆಲವೊಂದು, ನಾನು ಪರ್ಸೆಂಟೇಜ್ ವೈಸ್ ಹೇಳ್ತೀನಿ, ಎಲ್ಲರೂ ಒಂದೇ ಥರ ಅಂತ ನಾನು ಹೇಳೋದಿಲ್ಲ. ಕೆಲವೊಂದಿಷ್ಟು ಅವ್ರ ನಕ್ಷತ್ರದ ಆಧಾರ ಮೇಲೂ ಹೋಗ್ತದೆ, ಲಗ್ನದ ಆಧಾರದ ಮೇಲೂ ಹೋಗ್ತದೆ, ರಾಶಿ ಆಧಾರದ ಮೇಲೂ ಹೋಗ್ತದೆ. ಆದರೆ ಓವರಾಲ್ ನಾವು ಒಂದು ಗೋಚಾರ ಫಲ ಹೇಳಬೇಕಾದ್ರೆ ಒಂದು 70% ಅಷ್ಟು ಜನ ಧನುರ್ರಾಶಿಯವರು ದೈವಭಕ್ತಿ ಅವ್ರ ಮನಸ್ಸಲ್ಲಿ ಅಪಾರವಾಗಿರ್ತದೆ. ಆದರೆ ಅದು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋದ್ರಲ್ಲೋ ಅಥವಾ ಒಂದು ತೀರ್ಥ ಸ್ಥಳಗಳಿಗೆ ಹೋಗಿ ಒಂದು ಪ್ರವಾಸ ಮಾಡೋದಾಗಲೋ ಮಾಡೋದಿಲ್ಲ. ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ದೇವ್ರಿಗೆ ಪೂಜೆ ಮಾಡ್ತೀರಾ ಬಿಟ್ಟರೆ ತೋರ್ಪಡಿಕೆಯ ಭಕ್ತಿ ಹೇಳುವಂಥದ್ದು ನಿಮ್ಮಲ್ಲಿ ಇಲ್ಲವೇ ಇಲ್ಲ. ಹಾಗಾಗಿ ನಿಮಗೆ ಈ ದೈವಭಕ್ತಿ ಹೇಳುವಂಥದ್ದು ಈ ಜುಲೈ ತಿಂಗಳಲ್ಲಿ ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ ಶನಿಗ್ರಹ ಚತುರ್ಥದಲ್ಲಿ ಇದರಿಂದ ಏನೆಲ್ಲ ಲಾಭ ಇದೆ ಅಥವಾ ಏನೆಲ್ಲ ನಷ್ಟ ಇದೆ ಅಂತಂದರೆ, ಈ ಶನಿಗ್ರಹ ಚತುರ್ಥದಲ್ಲಿದ್ದಾಗ ಒಂದು ಭೂಮಿ ಸಂಬಂಧಪಟ್ಟಂಥದ್ದು, ಕೃಷಿಗೆ ಸಂಬಂಧಪಟ್ಟಂಥದ್ದು ಅಥವಾ ಐರಾನ್ ಯಾವುದೇ ಒಂದು ಮೆಟಲಿಗೆ ಸಂಬಂಧಪಟ್ಟಿರುವಂಥದ್ದು, ವ್ಯಾಪಾರ ಕ್ಷೇತ್ರಗಳಲ್ಲಿ ಅಥವಾ ಒಂದು ಬಂಗಾರದ ವ್ಯಾಪಾರಿಗಳಿಗೆ ಅತ್ಯುತ್ತಮವಾದಂಥ ಒಂದು ಲಾಭ ತಂದುಕೊಡುವಂಥದ್ದು, ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಒಂದು ಉತ್ತಮವಾದಂಥ ಒಂದು ಉನ್ನತಿ ತಂದುಕೊಡುವಂಥದ್ದು, ಅದರಿಂದ ವಿಶೇಷವಾದಂಥ ಒಂದು ಧನದ ಒಳಹರಿವು ಆಗುವಂಥದ್ದು. ಆದರೆ ಶನಿ ಚತುರ್ಥದಲ್ಲಿರಬೇಕಾದ್ರೆ ಯಾವುದೇ ರೀತಿಯಾದಂಥ ಒಂದು ಬಿಸ್ನೆಸ್ ಮಾಡುವಂಥವ್ರಾಗಿರಲಿ, ಯಾರೇ ಆಗಿರಲಿ, ಅವರು ಯಾವುದೇ ಕ್ಷೇತ್ರದಲ್ಲೇ ಆಗಿರಲಿ, ಎಲ್ಲೋ ಒಂದು ಕಡೆಗೆ ಯಾರಿಗೂ ಒಬ್ರಿಗೂ ಕೂಡ ನಿಮ್ಮಿಂದ ಗೊತ್ತೋ ಗೊತ್ತಿಲ್ಲದೇನೋ ಕೂಡ ಮೋಸ ಅಂತ ಆಗಬಾರ್ದು. ಮೋಸ ಆದರೆ ಈ ಲಾಭಕ್ಕೆ ಕತ್ತರಿ ಬೀಳುವಂಥ ಸಾಧ್ಯತೆಗಳಿದೆ. ಅದು ಕೆಲವೊಂದಿಷ್ಟು ಜನರಿಗೆ ಯಾರೋ ಮೂರನೇ ವ್ಯಕ್ತಿಯಿಂದ ಲಾಸ್ ಆಗಿರ್ತದೆ, ಬಟ್ ಅದು ಸೈಕಲ್ ಚೈನ್ ಥರ ನಿಮ್ಮ ಅಂಡರಲ್ಲಿ ಅವ್ರು ಕೆಲಸ ಮಾಡುವಂಥ ವ್ಯಕ್ತಿಯಿಂದ ಬೇರೆಯವ್ರಿಗೆ ಲಾಸ್ ಆದರೂ ಕೂಡ ಅದರ ಎಫೆಕ್ಟ್ ಹೇಳುವಂಥದ್ದು ನಿಮ್ಗೆ ಬಂದೇ ಬರ್ತದೆ. ಹಾಗಾಗಿ ಇಂತಹ ಒಂದು ವ್ಯಾಪಾರ ಕ್ಷೇತ್ರದಲ್ಲಿ ಲಾಭ ಇದ್ದಾಗ ನೀವು ಯಾರ ಜೊತೆಗೆ ವ್ಯವಹಾರ ಮಾಡ್ತೀರಿ ಹೇಳುವಂಥದ್ದು ಮುಖ್ಯವಾಗ್ತದೆ. ಶ್ರಮಕ್ಕೆ ತಕ್ಕ ಪ್ರತಿಫಲ, ಶ್ರಮಕ್ಕೆ ತಕ್ಕ ಪ್ರತಿಫಲ ಹೇಳುವಂಥದ್ದು ಈ ಧನುರ್ ರಾಶಿಯವರಿಗೆ ಹೇಳಿ ಮಾಡಿಸಿದಂಥ ವರ್ಡು. ನೀವು ಏನು ಕೆಲಸ ಮಾಡ್ತೀರೋ ಅಷ್ಟೇ ನಿಮ್ಗೆ ಸಿಗುವಂಥದ್ದು. ಆದರೆ ಗುರು ನಿಮ್ಮ ಅಧಿಪತಿ, ಯಾವುದೇ ಕಾರಣಕ್ಕೂ ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ನಿಮಗೆ ಬಿಟ್ಕೊಡೋದಿಲ್ಲ. ಆದರೂ ಕೂಡ ನೀವು ಎಷ್ಟು ಶ್ರಮ ಹಾಕ್ತೀರೋ ಅಷ್ಟೇ ನಿಮಗೆ ಪ್ರತಿಫಲ ಬರುವಂಥದ್ದು. ಹಾಗಾಗಿ ಈ ತಿಂಗಳು ಕೂಡ ನೀವು ಎಷ್ಟು ಕೆಲಸ ಮಾಡ್ತೀರೋ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಬರುವಂಥದ್ದು ಇದೆ ನಿಮಗೆ ಪ್ರತಿಫಲ. ಹಾಗಾಗಿ ನೀವು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ನಿಮ್ಮ ಶ್ರಮ ಅಂತ ಇರಲೇಬೇಕು. ಇನ್ನು ಮುಂದೆ ನೋಡೋದಿದ್ರೆ ಒಂದು ಕುಟುಂಬ ಅಂತ ಬಂದಾಗ ನಿಮ್ಮ ತಂದೆ ತಾಯಿಯವರ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅವರಿಗೂ ಏಜ್ ಆಗಿರ್ತದೆ, ಬಟ್ ಈ ಗೋಚಾರ ಫಲದಲ್ಲೂ ಕೂಡ ಜುಲೈಯಲ್ಲಿ ಅದೇ ರೀತಿ ಇರುವಂಥದ್ದು, ಒಂದು ಸ್ವಲ್ಪ ಅವ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು.
ಇಲ್ಲ ಅಂತಂದರೆ ಮತ್ತು ಸುಮ್ಮನೆ ಹಾಸ್ಪಿಟಲೈಸ್ ಆಗುವಂಥದ್ದು ಅದೆಲ್ಲ ಇರ್ತದೆ. ಯಾಕಂದರೆ ವಯಸ್ಸಾಗಿದ ಮೇಲೆ ಒಂದು ಸಣ್ಣದಾದಂಥ ಒಂದು ಜ್ವರ ಬಂದರೂ ಕೂಡ ಅದು ಎಲ್ಲೆಲ್ಲೋ ಹೋಗ್ತದೆ, ರೆಕ್ಕೆ ಪೊಕ್ಕ ಎಲ್ಲ ಬೆಳ್ಕೊಂಡು ಅಲ್ವಾ. ಹಾಗಾಗಿ ಅದನ್ನು ಮೊದಲೇ ಪ್ರಿಕಾಷನ್ ತಗೊಳ್ಳೋದು ಭಾಳ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಕೇರ್ಲೆಸ್ ಅಂತ ಮಾಡೋಕ್ಕೆ ಹೋಗಬೇಡಿ. ಇನ್ನು ಸಂತಾನದ ವಿಚಾರಕ್ಕೆ ಬಂದರೆ, ಯಾರೆಲ್ಲ ಬಂದುಬಿಟ್ಟು ಮದುವೆಯಾಗಿ 2 ವರ್ಷ, 3 ವರ್ಷ, 4 ವರ್ಷ ಆಗಿಬಿಟ್ಟು ಪ್ರಯತ್ನದಲ್ಲಿದ್ದವರಿಗೂ ಕೂಡ ಒಂದು ಸಂತಾನದ ಭಾಗ್ಯ ಹೇಳುವಂಥದ್ದಿದೆ. ಹಾಗಾಗಿ ಒಂದು ಗುರು ಉತ್ತಮ ಸ್ಥಾನದಲ್ಲಿ ಇರಬೇಕಾದ್ರೆ ನಿಮಗೆ ಇದರ ಲಾಭನೂ ಕೂಡ ಬರುವಂಥದ್ದು. ಹಾಗಾಗಿ ನಿಮ್ಮ ಪ್ರಯತ್ನ ಇರಲಿ, ದೇವರ ಮೇಲೆ ನಂಬಿಕೆ ಇರಲಿ, ನಿಮ್ಮ ಏನು ಪ್ರಯತ್ನ ಇದೆಯೋ ಅದನ್ನು ಮಾಡಿ. ಈ ಧನುರ್ರಾಶಿಯವರ ಮಕ್ಕಳ ವಿಚಾರಕ್ಕೆ ಬಂದರೆ, ನಿಮ್ಮ ಮಕ್ಕಳು ಹೊಸ ಹೊಸವಾದಂಥ ಒಂದು ಆ್ಯಕ್ಟಿವಿಟಿಯಲ್ಲಿ ಜಾಯ್ನ್ ಆಗುವಂಥದ್ದು, ಸೇರ್ಕೊಳ್ಳುವಂಥದ್ದು. ಅದು ಸ್ವಿಮ್ಮಿಂಗ್ ಇರ್ಬೋದು, ಕರಾಟೆ ಇರ್ಬೋದು, ಯೋಗ ಇರ್ಬೋದು, ಜಿಮ್ ಇರ್ಬೋದು, ಅಥವಾ ನೀವು ಅವರವರ ವಿದ್ಯಾಭ್ಯಾಸಕ್ಕೆ ತಕ್ಕಂಥ ಕೆಲವೊಂದಿಷ್ಟು ಎಕ್ಸ್ಟ್ರಾ ಕೋಚಿಂಗ್ಗಳು ಪಡ್ಕೋಬೋದು. ಇಂಥವೆಲ್ಲ ಬಂದುಬಿಟ್ಟು ಹೊಸ ಹೊಸ ಆ್ಯಕ್ಟಿವಿಟಿಗೆ ನಿಮ್ಮ ಮಕ್ಕಳಾದವರು ಜಾಯ್ನ್ ಆಗ್ತಾರೆ. ಅದರಿಂದ ನಿಮಗೊಂದು ಖುಷಿನೂ ಸಿಗ್ತದೆ, ಅದರ ಜೊತೆಗೆ ಒಂದು ಸ್ವಲ್ಪ ಖರ್ಚು ಕೂಡ ಜಾಸ್ತಿ ಆಗ್ತದೆ ಮಕ್ಕಳ ವಿಚಾರದಲ್ಲಿ, ಆಯಿತಾ. ಇನ್ನು ಈ ಗೌರ್ಮೆಂಟ್ ಉದ್ಯೋಗದಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ಬಂದುಬಿಟ್ಟು ಈ ಜುಲೈ ತಿಂಗಳಲ್ಲಿ ಒಂದು ಟ್ರಾನ್ಸ್ಫರ್ ಭಾಗ್ಯ ಹೇಳುವಂಥದ್ದಿದೆ. ನೀವು ತುಂಬ ವರ್ಷದಿಂದ ಬೇರೆ ಬೇರೆ ನಮ್ಮ ನಮ್ಮ ಊರಲ್ಲೇ ನಮ್ಗೆ ಜಾಬ್ ಆದರೆ ಚೆನ್ನಾಗಿರ್ತಿತ್ತು, ಅಥವಾ ನಮ್ಮೂರ ಹತ್ತಿರ ಆದರೆ ನಮ್ಗೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ಕೊಳ್ಳೋರೆಲ್ಲ ಈ ಜುಲೈ ತಿಂಗಳಲ್ಲಿ ನಿಮಗೆ ಟ್ರಾನ್ಸ್ಫರ್ ಭಾಗ್ಯ ಹೇಳುವಂಥದ್ದಿದೆ. ಹಾಗಾಗಿ ನೀವು ಏನೆಲ್ಲ ಅಪ್ಲಿಕೇಶನ್ ಹಾಕಿದರೆ ಈ ಮೊದಲು ಅದನ್ನು ಮತ್ತೊಂದು ಸ್ವಲ್ಪ ಪುಷಪ್ ಮಾಡಿದರೆ ಖಂಡಿತವಾಗಲೂ ಕೂಡ ನಿಮಗೆ ಟ್ರಾನ್ಸ್ಫರ್ ಭಾಗ್ಯ ಹೇಳುವಂಥದ್ದು ಇರ್ತದೆ. ಇನ್ನು ನಿಮ್ಮ ಸಂಗಾತಿಯ ವಿಚಾರಕ್ಕೆ ಬಂದರೆ, ಸಂಗಾತಿಯಾದವರು ಬಂದುಬಿಟ್ಟು ಒಂದು ಸ್ವಲ್ಪ ದೈವಭಕ್ತಿ ಜಾಸ್ತಿ ಆಗುವಂಥದ್ದು, ಈ ದೈವಿ ಬಲದ ಕಡೆಗೆ ಸ್ವಲ್ಪ ಒಲವು ಕೊಡುವಂಥದ್ದು, ಮತ್ತು ಅವರ ಉದ್ಯೋಗ ಕ್ಷೇತ್ರದಲ್ಲೂ ಕೂಡ ಒಂದು ಉತ್ತಮ ಧನ ಲಾಭ ಆಗುವಂಥದ್ದು ನಿಮ್ಮ ಸಂಗಾತಿಯಿಂದ ನಿಮ್ಗೆ ಆಗುವಂಥದ್ದು. ಸಂಗಾತಿಯಿಂದ ಅತಿ ಉತ್ತಮವಾದಂಥ ಒಂದು ಏಳಿಗೆಯನ್ನು ನೀವು ನಿಮ್ಮ ಜೀವನದಲ್ಲಿ ಜುಲೈ ತಿಂಗಳಲ್ಲಿ ಕಾಣಬಹುದು. ವ್ಯಾಪಾರದ ವಿಚಾರದಲ್ಲಿ ಬಂದರೆ, ಈ ಯಾರೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇಟ್ಕೊಂಡಿರೋರು, ಈ ಸಣ್ಣ ಪ್ರಮಾಣದ ಮೈಕ್ರೋ ಲೆವೆಲ್ ಇಂಡಸ್ಟ್ರಿಯಿಂದ ಹಿಡಿದು ಹೈಯರ್ ಲೆವೆಲ್ ಇಂಡಸ್ಟ್ರಿವರೆಗೂ, ಅದು ನಾನು ಹೇಳ್ತಾ ಇರುವಂಥದ್ದು ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ, ಅವರಿಗೆಲ್ಲ ಯಾವ ಥರ ಇರ್ತದೆ ಕೇಳಿದ್ರೆ, 1ರಿಂದ 16ನೇ ತಾರೀಕುವರೆಗೆ ಲಾಭ ಫಲ ಉತ್ತಮವೇ ಆಗಿರ್ತದೆ. ಆದರೆ 17ರಿಂದ ಈ ತಿಂಗಳ ಅಂತ್ಯದವರೆಗೆ ಏನಾಗ್ತಿದೆ ಕೇಳಿದ್ರೆ, ಒಂದು ಸ್ವಲ್ಪ ಬಿಸ್ನೆಸ್ಸಲ್ಲಿ ಒಂದು ಸ್ವಲ್ಪ ಲೋ ಇರುತ್ತೆ. ಹಾಗಂತ ಲಾಸ್ ಅಂತ ಆಗೋದಿಲ್ಲ, 50-50 ಥರ ಇರ್ತದೆ. ಹಾಗಾಗಿ ಇದ್ರ ಬಗ್ಗೆ ತಾವು ಒಂದು ಸ್ವಲ್ಪ ರಿಸರ್ಚ್ ಮಾಡಿಬಿಟ್ಟು ಮಾರ್ಕೆಟಿಂಗ್ ಮಾಡಿದರೆ ಅತಿ ಉತ್ತಮ. ಯಾಕಂತಂದರೆ ಉತ್ತಮ ಫಲನೂ ಇದೆ, ಮಿಶ್ರ ಫಲನೂ ಇದೆ. ಹೀಗಾಗಿ ನಿಮ್ಮ ಒಂದು ಫ್ಯಾಕ್ಟ್ರಿ ಮತ್ತು ಎಲ್ಲಿ ಯಾರೆಲ್ಲ ಬಂದ್ಬಿಟ್ಟು ಮನೆಯಿಂದಲೇ ಕೆಲವೊಬ್ಬರು ಸಣ್ಣ ಪುಟ್ಟ ಐಟಮ್ಗಳನ್ನು ರೆಡಿ ಮಾಡಿಬಿಟ್ಟು ಅದು ಹೋಮ್ ಪ್ರಾಡಕ್ಟ್ಗಳನ್ನು ರೆಡಿ ಮಾಡಿಬಿಟ್ಟು ಸೇಲ್ ಮಾಡೋರ್ಗೂ ಬಂತು, ಸ್ವಲ್ಪ ನೋಡಿ ಮಾಡುವಂಥದ್ದು ಉತ್ತಮವಾಗಿರುವಂಥದ್ದು. ಇನ್ನು ಗೃಹಿಣಿಯರ ವಿಚಾರಕ್ಕೆ ಬಂದರೆ, ಯಾರೆಲ್ಲ ಬಂದುಬಿಟ್ಟು ಕೆಲಸ ಮಾಡ್ತಿರೋರು ಆದರೂ ಬಂತು, ಮನೆಯಲ್ಲೇ ಇದ್ದುಬಿಟ್ಟು ಕೆಲಸ ಮಾಡೋರಾದರೂ ಬಂತು, ಅಥವಾ ಬರೀ ಒಂದು ಹೌಸ್ ವೈಫ್ ಆದವ್ರಿಗೂ ಕೂಡ ಬಂತು, ಅವರಿಗೆ ಈ ಜುಲೈ ತಿಂಗಳು ಹೇಳುವಂಥದ್ದು ಅತಿ ಉತ್ತಮವಾಗಿದೆ.
ಯಾರೆಲ್ಲ ಕೆಲಸ ಮಾಡ್ತಿರೋ ನಿಮ್ಗೊಂದು ಪ್ರಮೋಷನ್ ಭಾಗ್ಯ, ಟ್ರಾನ್ಸ್ಫರ್ ಭಾಗ್ಯ, ಒಂದು ಪೇಮೆಂಟ್ ಹೈಕ್ ಆಗುವಂಥದ್ದು ಇದೆಲ್ಲ ಇರ್ತದೆ. ಅದೇ ರೀತಿಯಾಗಿ ಮನೆಯಿಂದ ಸಣ್ಣ ಪುಟ್ಟ ಸೀರೆ ಬಿಸ್ನೆಸ್ಸು, ಬ್ಯೂಟಿ ಪಾರ್ಲರು, ಅದು ಆಗಿದ ಮೇಲೆ ಬಂದುಬಿಟ್ಟು ಕಾಂಡಿಮೆಂಟ್ಸ್ ಮನೆಯಲ್ಲೇ ರೆಡಿ ಮಾಡಿಬಿಟ್ಟು ಸೇಲ್ ಮಾಡುವಂಥವ್ರು, ಅವರಿಗೂ ಕೂಡ ಅತಿ ಉತ್ತಮವಾದಂಥ ಧನಲಾಭ ಬಂದೇ ಬರುತ್ತೆ. ಅದೇ ರೀತಿಯಾಗಿ ಯಾರೆಲ್ಲ ಮನೆ ನಡ್ಸ್ಕೊಂಡು ಹೋಗ್ತಾ ಇರುವಂಥವ್ರು, ಹೌಸ್ ವೈಫ್ಗಳು, ಅವ್ರಿಗೂ ಕೂಡ ನಿಮ್ಮ ಸಂಗಾತಿಯಿಂದ ಒಂದು ಧನ ಲಾಭ ಆಗುವಂಥದ್ದು, ಮತ್ತು ಅವರು ಮಾಡುವಂಥ ಕೆಲಸದಲ್ಲಿ ನೀವು ಕೈ ಜೋಡಿಸುವಂಥದ್ದು ಆಗ್ತದೆ. ಮತ್ತು ನಿಮ್ಮ ಸಂಗಾತಿಯಿಂದ ಒಂದು ಪ್ರಶಂಸೆಗೆ ಪಾತ್ರರಾಗುವಂಥದ್ದು ಆಗ್ತೀರ. ನಿಮ್ಮಲ್ಲಿ ಯಾವುದೇ ರೀತಿಯಾದಂಥ ಒಂದು ಮುಸುಕಿನ ಗುದ್ದಾಟ ಇದ್ದರೂ ಕೂಡ ಅದು ದೂರ ಆಗಿಬಿಟ್ಟು ನೀವು ಒಂದು ಸುಭದ್ರವಾದಂಥ ಒಂದು ಕುಟುಂಬವನ್ನು ಕಟ್ಕೊಂಡು ನೀವು ಮುಂದೆ ಸಾಗುವಂಥ ಒಂದು ಕೆಪಾಸಿಟಿ ಹೇಳುವಂಥದ್ದು ಈ ಜುಲೈ ತಿಂಗಳಲ್ಲಿ ಬರ್ತದೆ. ಮೊದಲೇ ಬಂದುಬಿಟ್ಟು ಹೆಣ್ಣಾದವರು ಸಂಸಾರದ ಬಂದುಬಿಟ್ಟು ಒಂದು ತಕ್ಕಡಿ ಹಿಡ್ದವರು ಅವರು. ಯಾಕಂತಂದರೆ ಅದನ್ನು ಸರಿಯಾಗಿ ತೂಗಿಸಿದರೆ ಮಾತ್ರ ಸಂಸಾರ ಅಲ್ವಾ? ಹಾಗಾಗಿ ಅಂಥ ಒಂದು ತಕ್ಕಡಿ, ಅಂಥ ಒಂದು ಸೂತ್ರಧಾರಿಗಳು ಹೆಂಗಸರಾಗಿರ್ತಾರೆ. ಅವ್ರ ಗಂಡಾದರೆ ಎಷ್ಟೇ ಸಂಪಾದನೆ ಮಾಡಿ ಅದೇನೇ ಮಾಡಲಿ, ಹೆಂಡತಿ ಆದವರು ಮನೆಯ ಯಜಮಾನಿ ಅಂದರೆ ಯಜಮಾನಿನೇ ಆಗಿರ್ತಾರೆ. ಹಾಗಾಗಿ ನಿಮಗೆ ಅಂಥ ಒಂದು ಪ್ರಬುದ್ಧವಾದಂಥ ಒಂದು ಶಕ್ತಿ ಕೂಡ ಈ ಜುಲೈ ತಿಂಗಳಲ್ಲಿ ಬರುವಂಥದ್ದು. ಜುಲೈ ತಿಂಗಳು ಹೇಳುವಂಥದ್ದು ನಿಮ್ಮ ಪಾಲಿಗೆ ಒಂದು ಶುಭವಾದ ಮಾಸವಾಗಿ ಪರಿಣಮಿಸಲಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.